ಅವ್ರು ಏನ್ ಮಾಡ್ಬೇಕಿತ್ತು? ಒಂದು ಸುಂದರವಾದ ಸಮಾಜವನ್ನು ನಿರ್ಮಾಣ ಮಾಡೋದಿಕ್ಕೆ ಈ ಊರಿನ, ಈ ಗ್ರಾಮದ ಅಥವಾ ನನ್ನ ಊರಿನ, ನನ್ನ ಗ್ರಾಮದ ಬೆನ್ನೆಲುಬಾಗಬೇಕಿತ್ತು, ಯೋಧರಾಗ್ಬೇಕಿತ್ತು, ಗ್ರಾಮದ ಯೋಧರಾಗ್ಬೇಕಿತ್ತು. ಆದ್ರೆ ಇವತ್ತು ನಾನು ಕೆಲಸ ಮಾಡುವಂತಹ ಎಣ್ಣೆ ಕುಡ್ತಾ ಬಿಡಿಸುವಂತಹ ಜಾಗದಲ್ಲಿ 130 ಜನ ಕುಡ್ತಾ ಬಿಡಿಸ್ಲಿಕ್ಕೆ ಅಂತ ಬಂದಿದ್ದಾರೆ. 18 ವರ್ಷದಿಂದ 70 ವರ್ಷ ಆದವರು ಇದ್ದಾರೆ. ಏನೇನ್ ಕಾಯಿಲೆಗಳಿದೆ ಅವರಿಗೆ? ಎಣ್ಣೆ ಹೊಡೆದು ಹೊಡೆದು ಬಂದಿರೋದು. ಎಣ್ಣೆ ಹೊಡೆದು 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 ಅನ್ನನಾಳ ಹೋಗಿದೆ, ಜಠರ ಹೋಗಿದೆ, ಕಿಡ್ನಿ ಹೋಗಿದೆ, ಲಿವರ್ ಹೋಗಿದೆ. ಮನುಷ್ಯ ಬದುಕಿದ್ದಾನೆ, ಸತ್ತಿಲ್ಲ. ಮನುಷ್ಯ ಬದುಕಿದ್ದಾನೆ, ಸತ್ತಿಲ್ಲ. ಎಣ್ಣೆ ಹೊಡೆಯೋದು ಒಳ್ಳೇದ ಕೆಟ್ಟದ? ಅಲ್ಲೆಲ್ಲರೂ ಇರುವಂತದ್ದು ಮನುಷ್ಯರೇ. ಕೆಲಸ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಬಂದವರು ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಒಂದು 90 ಹಾಕೊಂಡ್ರೆ ಮೈಕೈ ನೋವು ಕಮ್ಮಿ ಆಗುತ್ತೆ ಅನ್ನುವಂತ ತಪ್ಪು ಕಲ್ಪನೆ ಇರೋರು. ಹೌದಲ್ಲ? ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಒಂದು 90 ಹಾಕಿದ್ರೆ ಒಂದು 50 ಪೌಚ್ ಅನ್ನೋ, ಒಂದು ಆಫೀಸರ್ ಚಾಯ್ಸ್ ಅನ್ನೋ, ಒಂದು 7 PM ಅನ್ನೋ ಕ್ಯಾಪ್ ಅಲ್ಲಿ ಓಪನ್ ಮಾಡ್ಕೊಂಡು ಗ್ಲಾಸ್ ಅಲ್ಲಿ ಹಾಕಿ ಘಟ ಘಟ ಕುಡಿದ್ಬಿಟ್ರೆ ಮೈಕೈ ನೋವು ಹೋಗುತ್ತೆ ಅನ್ನುವಂತಹ ಭ್ರಮೆ ಇರೋರು. ಹೌದಾ? ನಿಮ್ಮೂರಲ್ಲಿ ಇದಾರ ಆತರ? ಇದಾರೆ. ಅಮ್ಮ, ಇದ್ದವರಿಗೆ ನೀವು ಬುದ್ಧಿ ಹೇಳ್ಕೊಡ್ಬೇಕು. ಸಾವು ತುಂಬಾ ಹತ್ತಿರದಲ್ಲಿದೆ, ಸಾವು ತುಂಬಾ ಹತ್ತಿರದಲ್ಲಿದೆ. ನೀನು ಮಾತ್ರ ಸಾಯ್ತಾ ಇಲ್ಲ, ನಿನ್ನ ಮನೆಯಲ್ಲಿರುವ ಮನೆ ಮಂದಿಗಳೆಲ್ಲ ಸಾಯ್ತಿದ್ದಾರೆ. ಹೆಂಡತಿ ಬೀದಿಗೆ ಬರ್ತಾಳೆ, ಮಕ್ಕಳು ನಿನ್ನ ಅಭ್ಯಾಸವನ್ನೇ ಮಾಡ್ತಾಳೆ. ನಾವು ಏನು ಬಿತ್ತುತ್ತೀವೋ ಮನೆಯಲ್ಲಿ, ನಾವು ಏನು ಬಿತ್ತುತ್ತೀವೋ ಮನೆಯಲ್ಲಿ ಅಥವಾ ನಮ್ಮ ಸಮಾಜಕ್ಕೆ, ಅದನ್ನ ಮಾತ್ರ ನಾವು ಕೊಯ್ಲು ಮಾಡಿ ತೆಗಿತೇವೆ. ಈ ಮುಂದೆ ಕೂತಿರುವ ಈ ಮಕ್ಕಳಿಗೆ, ಈ ಮಕ್ಕಳ ಮುಂದೆ ಎಣ್ಣೆ ಹೊಡ್ಕೊಂಡು ಬರುವಂತಹ ಹೀರೋ ಅವನ ಲೈಫ್ ಅಲ್ಲಿ ರೋಲ್ ಮಾಡಲ್ ಆಗ್ತಾನೆ, ಆದರ್ಶವಾದಿ ಆಗ್ತಾನೆ. ಪಾಠ ಮಾಡೋ ಮಾಸ್ಟರ್ಗಳು ಲೆಕ್ಕಕ್ಕೆ ಬರಲ್ಲ. ಹೌದಲ್ಲ? ನೀವೇನು ಬಿತ್ತುತ್ತೀರೋ ಅದನ್ನೇ ಕೊಯ್ಲಿಕ್ಕೆ ಸಾಧ್ಯ. ಅಂದ್ರೆ ಎಣ್ಣೆ ಹೊಡೆಯುವಂತಹ ಕಾಯಕ ನಿಮ್ಮ ಮನೇಲಿದೆ, ಸಿಗರೇಟ್ ಸೇವೋರು ಇದ್ದಾರೆ, ಗುಟ್ಕಾ ತಗೊಳ್ಳೋರು, ವಿಮಲ್ ತಗೊಳ್ಳೋರು, ಬೀಡಿ ತಗೊಳ್ಳೋರು ಇದ್ದಾರೆ ಅಂತಂದ್ರೆ ಅದು ಮುಲಾಜಿಲ್ಲ. ನಿಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಚಿಕ್ಕ ಮಕ್ಕಳು ಕಲಿತಾರೆ, ತಲೆಮಾರಿನಿಂದ ತಲೆಮಾರಿಗೆ ಅದು ವರ್ಗಾವಣೆ ಆಗುತ್ತೆ.